ಹಾಯ್ ವೀಕ್ಷಕರೇ, Mix masala ಅಡುಗೆ ಮನೆಗೆ ಸ್ವಾಗತ. ಇವತ್ತಿನ ಒಂದು ರೆಸಿಪಿ ಏನಪ್ಪ ಅಂತೇಳಿದ್ರೆ, ಅಂಗನವಾಡಿಯಲ್ಲಿ ಕೊಡ್ತಕ್ಕಂಥ ಹಾಲಿನ ಪ್ಯಾಕೆಟಿಂದ ಜಾಮೂನ್ ಯಾವ ರೀತಿ ಮಾಡೋದು ಅಂತೇಳಿ ನೋಡೋಣ. ನನ್ನ ಚಾನಲನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಸಬ್ಸ್ಕ್ರೈಬ್ ಮಾಡದಿರೋಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಶೇರ್ ಮಾಡಿ, ಲೈಕ್ ಮಾಡಿ, ಸಮ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಇವತ್ತಿನ ಒಂದು ರೆಸಿಪಿ ಜಾಮೂನನ್ನು ಯಾವ ರೀತಿಯಾಗಿ ಮಾಡೋದು ಅಂತೇಳಿ ನೋಡೋಣ. ಅಂಗನವಾಡಿಯಲ್ಲಿ ಕೊಡ್ತಾರಲ್ಲ ಹಾಲಿನ ಪ್ಯಾಕೆಟ್, ಎಲ್ಲರಿಗೂ ಗೊತ್ತಿರುತ್ತೆ. ಆ ಒಂದು ಹಾಲಿನ ಪ್ಯಾಕೆಟ್ ಪೌಡ್ರಿಂದ ಜಾಮೂನ್ ಯಾವ ರೀತಿ ಮಾಡೋದು ಅಂತೇಳಿ ತೋರಿಸ್ತೀನಿ. ಆ ಪೌಡ್ರನ್ನು ನೋಡಿ, ಈ ರೀತಿ ಪ್ಯಾಕೆಟ್ ಇರುತ್ತಲ್ಲ ನೋಡಿರಿ. ಒಂದು ಬೌಲ್ ನಾನು ಏನು ಮಾಡಿದ್ದೀನಿ, ಹಾಲಿನ ಪೌಡ್ರನ್ನು ತೊಗೊಂಡಿದ್ದೀನಿ. ಈ ಹಾಲಿನ ಜಾಮೂನ್ ತುಂಬ ಚೆನ್ನಾಗಿ ಬರ್ತವೆ ಫ್ರೆಂಡ್ಸ್. ಮತ್ತೊಂದು ಅರ್ಧ ಕಪ್ ಏನು ಮಾಡ್ತಾಯಿದ್ದೀನಪ್ಪ ಅಂತೇಳಿದರೆ ಹಾಲಿನ ಪೌಡ್ರನ್ನು ತೊಗೊಳ್ತಾ ಇದ್ದೀನಿ. ಒಲೆ ಹಚ್ಬಿಟ್ಟು ಒಂದು ಬಾಣಲೆನ ಏನು ಮಾಡಬೇಕಪ್ಪ ಅಂತೇಳಿದರೆ ಕಾಯಿಸ್ಕೋಬೇಕು. ಈ ಬಾಣಲೆಗೆ ಏನು ಮಾಡಬೇಕಪ್ಪ ಅಂತೇಳಿದ್ರೆ ಒಂದು ಎರಡು ಸ್ಪೂನ್ ತುಪ್ಪವನ್ನು ಹಾಕ್ಕೊಂಬಿಟ್ಟು ಪೌಡ್ರನ್ನು ಏನು ಮಾಡಬೇಕು, ಸ್ವಲ್ಪ ಚೆನ್ನಾಗಿ ಹುರ್ಕೋಬೇಕು. ಇದರಲ್ಲಿ ಒಂದು ಸ್ವಲ್ಪ ಅಂದರೆ ಒಂದು ಅರ್ಧ ಕಪ್ನಷ್ಟು, ನಾ ಅರ್ಧ ಕಪ್ಪನಿಲ್ಲ, ಅದಕ್ಕಿಂತ ಸ್ವಲ್ಪ ಹಾಲನ್ನು ಹಾಕ್ಕೊಂಡಿದ್ದೀನಿ. ಹಾಲನ್ನು ಹಾಕ್ಕೊಂಡು ಹಾಲಿನ ಪೌಡ್ರ್ ಏನಿತ್ತಲ್ಲ ಆ ಪೌಡ್ರನ್ನು ಏನು ಮಾಡಬೇಕಪ್ಪ ಅಂತೇಳಿದ್ರೆ ಚೆನ್ನಾಗಿ ಹುರ್ಕೋಬೇಕು. ನೋಡಿರಿ, ಈ ರೀತಿ ಆಗಬೇಕು. ಈ ರೀತಿ ಆಗೋವರೆಗೂ ಚೆನ್ನಾಗಿ ಹಿಟ್ಟನ್ನು ಹುರಿದ್ಬಿಟ್ಟು ಅದು ಆರ್ಲಿಕ್ಕೆ ಬಿಡಬೇಕು. ಆರ್ಲಿಕ್ಕೆ ಬಿಟ್ಟಾದ ನಂತರ ಅದಕ್ಕೆ ಸ್ವಲ್ಪ ಒಂದು ಎರಡು ಸ್ಪೂನಷ್ಟು ಮೈದಾ ಹಿಟ್ಟನ್ನು ಹಾಕಬೇಕು. ಒಂದು ಕಾಲು ಚಿಟಿಕೆಯಷ್ಟು ಸೋಡಾ ಪುಡಿ ಹಾಕಿದ್ದೀನಿ. ಸೋಡಾ ಪುಡಿ ಆಪ್ಷನಲ್ ಫ್ರೆಂಡ್ಸ್, ನಿಮ್ಗೆ ಬೇಕಂದರೆ ಹಾಕ್ಕೋಬೋದು, ಬೇಡ ಅಂದರೆ ಬಿಡ್ಬೋದು. ನೋಡಿ, ಈ ರೀತಿ ಹಿಟ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಹಾಲನ್ನು ಹಾಕಿಬಿಟ್ಟು ನಾವು ಹಿಟ್ಟನ್ನು ಕಲಿಸ್ಕೋಬೇಕಾಗುತ್ತೆ. ಆ ಪೌಡ್ರ್ ಏನಿತ್ತಲ್ಲ ಹಾಲಿನ ಪೌಡ್ರು, ಆ ಹಿಟ್ಟನ್ನು ಕಲಸ್
ತುಬಿದಾಬಿ ತುಬಿದಾಬಿ
ನೋಡಿ, ಈ ರೀತಿ ಹಿಟ್ಟು ಆಗಬೇಕು.
ಎಷ್ಟೋ ಆಗಬೇಕು ಇದ್ದೀರಿ
ಅಂದರೆ ನೋಡಿ ಈ ರೀತಿ ಆಗಬೇಕು.
ನೋಡಿ, ಈ ರೀತಿ ಆಗಬೇಕು.
ನೋಡಿ,
ಉಂಡೆ ಮಾಡ್ಕೊಳ್ಳೋಕ್ಕೆಲ್ಲ ಬರಬೇಕು, ಚಿಕ್ಕ ಚಿಕ್ಕ ಉಂಡೆಗಳನ್ನು.
ಹುಟ್ಟಿ ಮಾಡ್ಕೊಳಕ್ಕೆಲ್ಲ ಬಾಳೆ ಹಚ್ಬೇಕು.
ನೋಡಿ, ಈ ರೀತಿ ರೆಡಿಯಾಗಿದೆ.
ನೋಡಿ, ಈ ರೀತಿ ರೆಡಿ ಆಗಿದೆ.
ನನ್ನ ಮಗಳು ಮಧ್ಯೆ ಮಧ್ಯೆ ಮಾತಾಡ್ತಿದ್ದಾಳೆ ಫ್ರೆಂಡ್ಸ್. ನೋಡಿ,
ನೋಡಿ,
ಹಿಟ್ಟು ರೆಡಿ ಆಯ್ತಲ್ಲ, ಈಗ ಪಾಕ ಮಾ ಪಾಕ ಮಾಡಲಿಕ್ಕೆ
ಇಟ್ಟೆ ರೆಡಿ ಆಯ್ತಲ್ಲ, ಪಾಕಲ ಮಾಡಿಕ್ಲೆ
<laughs> ನೋಡಿ ಫ್ರೆಂಡ್ಸ್, ಇವಳು ಯಾವ ರೀತಿ ಮಾಡ್ತಿದ್ದಾಳೆ ಅಂತೇಳಿ. ಪಾಕ ಮಾಡಲಿಕ್ಕೆ ಎರಡು ಕಪ್ಪು ಸಕ್ಕರೆಯನ್ನು ಹಾಕಿ ಒಲೆ ಮ್ಯಾಗಿಟ್ಟಿದ್ದೀನಿ.
ಪಾಕ ಮಾಡಲಿಕ್ಕೆ ಸಕ್ಕರೆ ಹಾಗೆ ಒಲೆ ಆಡಬೇಕು
ಈಗ ಉಂಡೆಯನ್ನು ಮಾಡಿ ಮಾಡಿಟ್ಟು ಮಾಡಿಟ್ಕೊಂಡಿರ್ತಕ್ಕಂಥ ಚಿಕ್ಕ ಚಿಕ್ಕ ಉಂಡೆಗಳನ್ನು
ಇಟ್ಕೊಂಡಿರ್ತಾರ.
ಈ ರೀತಿ ಎಣ್ಣೆಯಲ್ಲಿ ಏನು ಮಾಡಬೇಕಪ್ಪ ಅಂತೇಳಿದ್ರೆ ಕರಿಬೇಕು ಫ್ರೆಂಡ್ಸ್.
ಈ ರೀತಿ ಎಣ್ಣೆಯಲ್ಲಿ ಕರಿಬೇಕು ಫ್ರೆಂಡ್ಸ್.
ನೋಡಿ, ಈ ರೀತಿ golden brown colour ಬರಬೇಕು.
ನೋಡಿ, ಈ ರೀತಿ golden bond ಕಲರ್ ಬರಬೇಕು.
ನೋಡಿ, ಈ ರೀತಿ ಆಗ್ತಾಯಿದೆ.
ಈ ರೀತಿ ಆಗ್ತಿದೆ ನೋಡ್ರಿ.
ಜಾಮೂನ್ ತುಂಬ ಚೆನ್ನಾಗಿ ಬರ್ತವೆ ಫ್ರೆಂಡ್ಸ್.
ಚಮ್ ತುಂಬ ಚೆನ್ನಾಗಿ ಬರ್ತಿದೆ ಫ್ರೆಂಡ್ಸ್.
ಹಾಲಿನ ಪೌಡ್ರಿಂದ ನಾವು ಸಾಕಷ್ಟು ರೆಸಿಪಿಗಳನ್ನು
ಹಲ್ಲಿನ ಪೌಡ್ರಿಂದ ಸಾಕರ್ಸನೆ ಬೀಸಿಂದ ಗಳನ್ನ ಮಾಡ್ಬೋದು.
ರೆಸಿಪಿಗಳನ್ನು ಮಾಡ್ಬೋದು. ಈ ಜಾಮೂನ್ ಕೂಡ ಏನಾಗಿದೆ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಒಂದು ಸಾರಿ
ಚಮು ಕೂಡ ಏನಾಗಿದೆ, ಚಮುನ್ ಕೂಡ ಹಾಗಾಗಿದೆ.
ಒಂದು ಸಾರಿ ನೀವು ಕೂಡ ಟ್ರೈ ಮಾಡಿ ಫ್ರೆಂಡ್ಸ್.
ಹ್ಞೂ
ನೋಡಿ, ಈ ರೀತಿ ಆಗಬೇಕು.
ಈ ರೀತಿ ಆಗಬೇಕು ನೋಡ್ರಿ.
ಎಲ್ಲ ಉಂಡೆಗಳನ್ನು ಏನು ಎಲ್ಲ ಉಂಡೆಗಳನ್ನು ಏನು ಮಾಡಿದೆ ನಿಮಗೆ ಕರ್ಕೊಂಡಿದ್ದೀನಿ.
ನಾವು ಎಲ್ಲ ಉಣ್ಣಿಗಳು
ಪಾಕ ಮಾಡಿಟ್ಕೊಂಡಿದ್ದೆ ಅಲ್ವಾ,
ಪಾಕ ಮಾಡಿ ಇಟ್ಕೊಂಡಿದ್ದೆ
ಪಾಕ ಮಾಡಿಟ್ಕೊಂಡಿದ್ದೆ ಅಲ್ವಾ,
ಪಾಕ ಮಾಡಿ ಇಟ್ಕೊಂಡಿದ್ದೇವಲ್ಲ,
ಅದಕ್ಕೆ ಸ್ವಲ್ಪ ಏಲಕ್ಕಿ ಜಜ್ಜಿ ಹಾಕಬೇಕು.
ಹಾಂ, ಅವು ಎಲ್ಲೆಲ್ಲಿ ಚಗ್ಗಿ ಆಗಬೇಕು.
ಕರ್ದಿಟ್ಗೆ ಕರ್ದಿಟ್ಟಿರ್ತಕ್ಕಂಥ
ಕರ್ದಿರ್ತಿ ಅಂತಕ್ಕಂಥ
ಈ ಜಾಮೂನ್ ಉಂಡೆಗಳನ್ನು
ಈ ಜಮುನುಣಿಗಳ
ಪಾಕ ಫುಲ್ ಆರಿರಬೇಕು ಫ್ರೆಂಡ್ಸ್. ಆರಿ ಆರಿದ್ದಾಗ ಮಾತ್ರ ಈ ಜಾಮೂನ್ ಉಂಡೆಗಳನ್ನು ಅದರಲ್ಲಿ ಬಿಡಬೇಕು.
ಪಾಕರವನ್ನ ಹಾಯಿಸ್ತೆ ಹ್ಞೂ ಬಿಡಬೇಕು.
ಬಿಟ್ಟಾದ ನಂತರ ಇದೇನಿಲ್ಲ ಅಂದರೂ ಫೋರ್ ಟು ಫೈವ್ ಅವರ್ಸ್ ಆದರೂ ಬೇಕು. ಇಲ್ಲ ಓವರ್ ನೈಟ್ ಬಿಟ್ಟರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ನೋಡಿ ಯಾವ ರೀತಿಯಾಗಿ ನಾವು ಓವರ್ ನೈಟ್ ಬಿಟ್ಟಿದ್ದೀನಿ, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್.
ನೋಡಿ, ಇಷ್ಟು ಚೆಂದ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್.
ನಿಮಗೂ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ನೀವು ಕೂಡ ಒಂದು ಸಾರಿ ಈ ರೀತಿ ಟ್ರೈ ಮಾಡಿ ನೋಡಿ.
ನಾನು ಇಟ್ಕೊಂಡಿದ್ದೀನಿ. ಈ ಸರಿ ಈ ರೀತಿ.
ಬಾಯ್.